ವದ್ದಿಕೆರೆ ಗ್ರಾಮದಲ್ಲಿಂದು ಐತಿಹಾಸಿಕ ಸಿದ್ದೇಶ್ವರ ಸ್ವಾಮಿ ದೇವರ ಅದ್ದೂರಿ ಕಾರ್ತೀಕ ದೀಪೋತ್ಸವ ಹಮ್ಮಿಕೊಳ್ಳಲಾಗಿತ್ತು. ಚಿತ್ರದುರ್ಗ ತಾಲೂಕಿನ ವದ್ದಿಕೆರೆ ಗ್ರಾಮದಲ್ಲಿ ಭಾನುವಾರ ಗ್ರಾಮದ ಆರಾಧ್ಯ ದೈವ ಶ್ರೀ ಸಿದ್ದೇಶ್ವರ ಸ್ವಾಮಿ ದೇವರ ಅದ್ದೂರಿ ಕಾರ್ತಿಕ ರಥೋತ್ಸವ ಹಮ್ಮಿಕೊಂಡಿದ್ದು, ಈ ಹಿನ್ನೆಲೆ ದೇವಸ್ಥಾನವನ್ನು ಸಂಪೂರ್ಣ ತಳಿರು ತೋರಣಗಳಿಂದ ಸಿಂಗರಿಸಲಾಗಿತ್ತು. ಇನ್ನು ಬಣ್ಣ ಬಣ್ಣದ ಹೂಗಳಿಂದ ಅಲಂಕರಿಸಿದ್ದು ನಾನಾ ಭಾಗದಿಂದ ಬಂದಂಥ ಭಕ್ತರು ದೇವರಿಗೆ ಪೂಜೆ ಪುನಸ್ಕಾರ ಸಲ್ಲಿಸಿ ತಮ್ಮ ಭಕ್ತಿ ಸಮರ್ಪಣೆ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಾರ್ತಿಕ ದೀಪೋತ್ಸವ ಹಿನ್ನೆಲೆ ಭಾನುವಾರ ರಾತ್ರಿ 8 ಗಂಟೆಗೆ ದೇವರ ಸಣ್ಣ ರಥೋತ್ಸವ ಹಮ್ಮಿಕೊಂಡಿದ್ದು ದೇವರನ್ನ ರಥದ ಮೇಲೆ ಪ್ರತಿಷ್ಠಾಪನೆ ಮಾಡಿದ್ದು ನಾನಾ ಭಾಗದಿಂದ ಬಂದಂಥ ಭಕ್ತರು ಈ ಒಂದು ಸಣ್ಣ ರಥೋತ್ಸವದಲ್ಲಿ ಪಾಲ್ಗೊಂಡು ದೇವರಲ್ಲಿ ತಮ್ಮ ಭಕ್ತಿಯನ್ನು ಸಮರ್ಪಣೆ ಮಾಡಿದ್ದು ದೇವಸ್ಥಾನಕ್ಕೆ ಬಂದ ಭಕ್ತರಿಗೆ ದೇವಸ್ಥಾನದ ಸಮಿತಿಯ ವತಿಯಿಂದ ಪ್ರಸಾದ ವ್ಯವಸ್ಥೆ ಸಹ ಮಾಡಲಾಗಿತ್ತು.
ಅದನ್ನೆಲ್ಲ ಲಾಯರ್ಗೆ ಅವ್ರಿಗೆ ಕೊಟ್ಟಿದ್ದೀನಿ. ಸಿದ್ದೇಶ್ವರ ತಿನ್ನಾರ ಅಂತ ಇವರಿಗೆಲ್ಲ ಮೆಸೇಜ್ ಮಾಡಿ ನನ್ನ ಮೇಲೆ ಬೇಜಾರಾಗಿ ಈಗ ಅದನ್ನೆಲ್ಲ.
ಜೈ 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 ಜೈ.